ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಆದಷ್ಟು ನೀವು ಖುಷಿಯಾಗಿರಿ, ಲೈಫ್ನ ಎಂಜಾಯ್ ಮಾಡಿ. ಮತ್ತೆ ಮತ್ತೆ ಯಾರೂ ಹುಟ್ಟಿ ಬರೋಂಗಿಲ್ಲ. ಸೊ ಇರೋದೊಂದು ಜೀವನ ತುಂಬ ಖುಷಿಯಾಗಿ ಕಳೆಯೋಣ, ಹ್ಯಾಪಿಯಾಗಿರೋಣ. ಹಂಗೆ ಎಲ್ಲ ಕಡೆಯೂ ಗಮನ ಕೊಡೋಣ, ಎಲ್ಲ ಥರ ಒಳ್ಳೆಯ ದೃಶ್ ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ಒಳ್ಳೆಯ ಥರ ಇರೋಣ. ದೈವ ಭಕ್ತಿನೂ ಇರಲಿ, ಎಂಜಾಯ್ಮೆಂಟು ಇರಲಿ, ಎಲ್ಲನೂ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಇವತ್ತು ತುಂಬ ಖುಷಿಯಾಗೇ ವಿಡಿಯೋ ಸ್ಟಾರ್ಟ್ ಮಾಡೀನಿ. ತುಂಬ ಖುಷಿ ಆಗ್ಲತ್ತೈತಿ. ತುಂಬ ಜನ ವಿಡಿಯೋ ನೋಡತ್ತೀರಿ, ತುಂಬ ಜನ ಸಪೋರ್ಟ್ ಮಾಡತ್ತೀರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ, ತುಂಬ ಖುಷಿ ಆಗತ್ತೆ. ಮತ್ತು ರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ಮತ್ತು ಏನು ಇವತ್ತಿನ ವಿಡಿಯೋ ಅಂದರೆ ಆಲ್ರೆಡಿ ನಿಮಗೆ ಗೊತ್ತಾಗಿರತ್ತೆ ಏನಪ್ಪ ಅದು ವಿಚಿತ್ರ ಅಂಥೇಳಿ. ಹೌದು, ಈ ಸಿಸ್ಟರ್ ನನಗೆ ಹೇಳ್ಬೇಕಾದ್ರೆ ನಿಜವಾಗ್ಲೂ ತುಂಬ ವಿಚಿತ್ರ ಆಯಿತು. ನಾವೆಲ್ಲ ಎಲ್ಲೆಲ್ಲೋ ಮಠಕ್ಕೆಲ್ಲ ಬಡ್ಕೊಂಡು ಬಡ್ಕೊಂಡು ಮಠಕ್ಕೆ ಓಡಿ ಹೋಗ್ತೀವಿ ಅಂದ್ರೆ ನೋಡಬೇಕು, ರಾಯರು ನೋಡಬೇಕು. ನಮ್ಮ ಮೊನ್ನೆ ವಿಡಿಯೋದಾಗ ನೀವು ನೋಡಿರ್ಬೇಕು, ನಾ ರಾಯ ಮಠಕ್ಕೆ ಹೋಗುತ್ತನ ನಂಗೆ ರಾಯರ್ನ ಇಷ್ಟು ಒಂಥರ ತಂದೆ ಮನೆಗೆ ಹೊಂಟಷ್ಟು ಖುಷಿ, ಯಾವಾಗ ಹೋಗಿ ಮುಟ್ಟೇನಿ, ಯಾವಾಗ ನೋಡೇನಿ, ಅವ್ರ ಅಲಂಕಾರ ನೋಡೇನಿ ಅನ್ನುವಂಥ ಒಂದು ಕುತೂಹಲ ಎಲ್ಲರಿಗೂ ಇರುತ್ತೆ. ಸೊ ಹಾಗಾಗಿ ನನ್ನ ನನಗಂತೂ ಮೊನ್ನೆ ಮಠಕ್ಕೆ ಹೋಗುತ್ತನ ನಿಜವಾಗ್ಲೂ ಅದು ಏನೋ ಚಡಪಡಿಕೆ ಆ ಥರ ಆಗ್ತಿತ್ತು ನಿಜವಾಗ್ಲೂ. ಆದರೆ ಇವ್ರು ಮಾತ್ರ ಏನಂದರೆ ಅವ್ರ ಮನೆ ಪಕ್ಕನೇ, ಅವರು ಓಣಿಯಲ್ಲೇ ಲಾಸ್ಟ್ ಮ ರಾಯರ ಮಠ ಇತ್ತಂತ, ಮನೆ ಪಕ್ಕನೇ ಇರೋದು ರಾಯರ ಮಠ. ಆದರೆ ಯಾವುದೇ ಎಷ್ಟು ಜನ ಹೋದ್ರೂ ಇವ್ರಿಗೆ ಯಾವತ್ತೂ ಒಂದಿನಾನು ಹೋಗಿ ಕೈ ಮುಗಿಬೇಕಂತ ಅನ್ಸಿರ್ಲಿಲ್ಲಂತ. ಅದು ಕೇಳಿ ನಂಗೆ ನಿಜವಾಗ್ಲೂ ತುಂಬ ವಿಚಿತ್ರ ಆಯ್ತಪ್ಪ. ದೇವಸ್ಥಾನಗಳು ಎಲ್ಲೆಲ್ಲೆಲ್ಲ ಹೋಗ್ತಾರೆ, ಇಡೀ ದೇಶ ತುಂಬ ಎಲ್ಲ ತಿರುಗಾಡಿ ಬರ್ತಾರೆ ದೇವಸ್ಥಾನಗಳಿಗೆ. ಮಂತ್ರಾಲಯಕ್ಕೂ ಸಿಕ್ಕಾಪಟ್ಟೆ ಮಂದಿ ಹೋಗುತ್ತೆ. ಒಂದು ಮಂತ್ರಾಲಯ ಅಷ್ಟೇ ಅಲ್ಲ, ಹಲವಾರು ದೇವಸ್ಥಾನಗಳಿಗೆ ಹಲವಾರು ರೀತಿ ಮಂದಿ ಹೋಗತ್ತಾ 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 ಕಷ್ಟಪಟ್ಟೆ ಹೋಗತ್ತಾ, ಇಷ್ಟಪಟ್ಟು ಹೋಗತ್ತಾ ಅಷ್ಟೇ. ಹಂಗಿರ್ಬೇಕಾದ್ರೆ ಇವ್ರ ಮನೆ ಹತ್ರನೇ ಇರೋ ರಾಯರ ಮಠಕ್ಕೆ ಹೋಗ್ಬೇಕು ಅನ್ಸಿಲ್ಲ ಅಂದ್ರೆ ನಿಜವಾಗ್ಲೂ ನಂಗೆ ಯಪ್ಪೋ ಅನ್ನಿಸ್ತು. ಆಮೇಲೆ ಕೇಳಿದೆ ಅವ್ರ ಸ್ಟೋರಿ ಏನೇನು ಆಯಿತು ಅಂತ. ಬಾ ದೇವರು ಕರಗಿಸ್ಕೋಬೇಕಂದ್ರೆ ಏನೇನೆಲ್ಲ ಮಾಡ್ತಾನೆ ಅಂತ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಏನಾಯ್ತಂದರೆ ಅವರು ಅಲ್ಲೇ ಮಠ ಇದ್ದರು, ಯಾವತ್ತೂ ಹೋಗ್ತಿರಲ್ಲ, ಹೋಗ್ತಿದ್ರೆ ಜನ ಸುಮ್ಮನೆ ನೋಡ್ಕೊಂಡಿರ್ತಿದ್ರಂತ. ತಮ್ಮ ಕೆಲಸ ಆಯಿತು, ತಾವಾಯಿತು, ಖುಷಿಯಾಗಿದ್ದರು, ಹ್ಯಾಪಿಯಾಗಿದ್ದರು, ಏನೂ ಚಿಂತೆ ಇರಲಿಲ್ಲ, ಸುಸ್ ಸಖತ್ತಾಗೇ ಇದ್ದರು. ಹಂಗಿರ್ಬೇಕಾದ್ರೆ ಯಾಕೆ ದೇವ್ರು ನೆನಪಾಗ್ತಾನಲ್ಲ, ಹಾಗೆ ಕಷ್ಟ ಬಂದಾಗಲೇ ದೇವ್ರು ನೆನಪಾಗೋದು. ಸೊ ಆದಷ್ಟು ಕಷ್ಟ ಬಂದಾಗ ದೇವ್ರನ್ನ ನೆನಪು ಮಾಡ್ಕೋಕೆ ಹೋಗಬೇಡ್ರಿ. ಸುಖವಾಗಿದ್ದಾಗೂ ದೇವ್ರು ಯಾರಿಗೆ ನೆನಪಾಗ್ತಾನೆ, ಕಷ್ಟ ಬಂದಾಗ ದೇವ್ರ ಕೈ ಹಿಡಿತಾನೆ, ಇದನ್ನು ಮಾತ್ರ ಮರ್ಯಾಕೆ ಹೋಗಬೇಡ್ರಿ ಅಂತೆ. ಹಂಗೆ ಹೋಗ್ತಿರ್ಬೇಕಾದ್ರೆ ಅವ್ರ ಮ ತಾಯಿಗೆ ಹುಷಾರು ತಪ್ಪತ್ತಂತ ಸ್ವಲ್ಪ.
ತುಂಬ ಗಂಭೀರ ಸ್ಥಿತಿ ಆಗತ್ತೆ. ಅವಾಗ ಎಲ್ಲ ಹಾಸ್ಪಿಟಲೆಲ್ಲ ತೊಗೊಂಡು ತಿರ್ಗಾಡ್ತಾರಂತ ತಿರ್ಗಾಡ್ತಾರಂತ ನಿಜವಾಗ್ಲೂ ಎಲ್ಲಿ ಹಿಡಿಯೋಕ್ಕೂ ತಯಾರಿಲ್ಲ, ಟ್ರೀಟ್ಮೆಂಟು ಸರಿಯಾಗಿ ಆಗ್ತಿಲ್ಲ, ಏನು ಮಾಡಬೇಕು, ದುಡ್ಡು ಕ ಸಾಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಟ್ರೀಟ್ಮೆಂಟ್ಗಂತೂ ಸಿಕ್ಕಾಪಟ್ಟೆ ದುಡ್ಡಾಯಿತು, ಏನಾಗ್ತಿದೆ ಏನು ಒಂದೇ ತಿಂಗಳಲ್ಲಿ ಇಷ್ಟೊಂದು ಸ್ಥಿತಿ ಹಿಂಗಾಗತ್ತಂದ್ರೆ ದುಡ್ಡು ಇರತ್ತೆ ಚೆನ್ನಾಗಿ ಹೆಲ್ತಿಯಾಗಿ ಇರ್ತಾರೆ, ಆದರೆ ಏನೋ ಒಂದು ಸಡನ್ನಾಗಿ ಆರೋಗ್ಯ ಸಮಸ್ಯೆ ಬಂದಾಗ ಇದ್ದಿದ್ದ ರೊಕ್ಕ ಎಲ್ಲ ಹಾಕ್ತಾರೆ. ಈ ಕಡೆ ದುಡ್ಡಿನ ವಿಷಯದಾಗೂ ಒಂದು ಸ್ವಲ್ಪ ಇದನ್ನಾಗಿ ಆ ದುಡ್ಡು ಕಡಿಮೆ ಬೀಳತ್ತೆ. ಆಮೇಲೆ ಅಲ್ಲಿ ಹಾಸ್ಪಿಟಲೆಲ್ಲ ದುಡ್ಡು ಹಾಕ್ಲಾಕ ದುಡ್ಡು ಹೊಂಡವಲ್ದು, ಇದ್ದಿದ್ದ ದುಡ್ಡು ಬರ ಕೈಗೆ ಬಂದು ಹತ್ತದೇ ಇರೋ ಥರ ಆಗತ್ತಂತ. ನಿಜವಾಗ್ಲೂ ಏನು ಮಾಡಬೇಕು ಗೊತ್ತಾಗದೆ ಆಗದೇನೆ ಒಂದಿನ ಗುರುವಾರ ದಿನ ಅವರು ಕೂತಿದ್ರಂತ, ಮನೆ ಮುಂದ್ಗಡೆನೇ ಕೂತಿದ್ರಂತ. ಕ ಹನಿಕಾಯಿ ಹಚ್ಕೊಂಡು ಸಪ್ಪೆ ಮೋರೆ ಹಾಕ್ಕೊಂಡು ಕೂತಿರ್ಬೇಕಾದ್ರೆ ಏನಾಗತ್ತೆ, ಅಲ್ಲಿ ಎಲ್ಲರೂ ಒಂದಿಷ್ಟು ಜನ ಓಣ್ಯಾನವರು ಹೋಗ್ತಿರ್ತಾರಂತೆ ರಾಯರ ಮಠಕ್ಕೆ. ಬಾರಮ್ಮ ಹೋಗೋಣ, ಯಾಕೆ ಹಿಂಗೆ ಕೂತಿದ್ದೀಯಾ ಅಂತ ಕರಿತಾರಂತ ಆಕಿಗೆ. ಬಾ ಮಠಕ್ಕೆ ಹೋಗಿ ಬರೋಣ ಬಾ, ನಮಸ್ಕಾರ ಮಾಡ್ಕೊಂಡು. ಏನು ಬರೋದು ಬಿಡ್ರಿ, ಯಾವ ದೇವ್ರು ಇದ್ದಾನಂತ ಕೈ ಮುಗಿಬೇಕು, ನನ್ಗೆ ಯಾವುದು ದೇವರಿಲ್ಲ, ನಾನು ನಮ್ಮನಿಗೋಸ್ಕರ ಇಷ್ಟೆಲ್ಲ ಪರದಾಡ್ತಿರ್ಬೇಕಾ, ಈಗಲೇ ದುಡ್ಡಿನ ಸಮಸ್ಯೆ ಬಂದಿದೆ, ಏನೂ ದುಡ್ಡಿಲ್ಲ, ಅಮ್ಮನಿಗೆ ಹಾಸ್ಪಿಟಲ್ ತೋರಿಸ್ಬೇಕು, ನನಗೆ ಸಾಕಾಗಿ ಹೋಗಿದೆ, ನನಗೆ ಜೀವನಾನೇ ಬೇಡವಾಗಿದೆ, ಈ ಥರ ಮಾತಾಡ್ತಾರಂತ. ಅಯ್ಯೋ ಹುಚ್ಚಿ, ಇಲ್ಲೇ ಕ ಕಲಿಯುಗದ ಕಲ್ಪತರು ರಾಯರ್ನಿಟ್ಕೊಂಡು ಇಷ್ಟೆಲ್ಲ ಗೋಳಾಡ್ತಿದ್ಯಾ, ಬಾರಮ್ಮ ನಾವು ಅಲ್ಲಿಂದ ಅರ್ಧ ಕಿಲೋಮೀಟ್ರಿಂದ ನಡ್ಕೊಂಬಂದಿದ್ದು, ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾರಂತ. ಅಲ್ಲಿ ಹೋಗಿ ರಾಯರ ಮುಂದೆ ನಿಂತಾಗ ಅವಳಿಗೆ ಅಳುನ ತಡೆಯೋಕ್ಕಾಗಂಗಿಲ್ಲ, ಗಳ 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 ಅಂತ ಅತ್ತು ಬಿಡ್ತಾಳಂತ. ಅಪ್ಪ ರಾಯರೇ, ನಮ್ಮಮ್ಮಗೆ ಈ ಥರ ಸಮಸ್ಯೆ ಆಗಿದೆ, ನನ್ಗೆ ದುಡ್ಡಿನ ದುಡ್ಡು ಕೂಡ ಹೊಂಡ್ತಿಲ್ಲ, ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನನಗಿರೋದು ನಮ್ಮ ನಮ್ಮ ಒಬ್ಬರೇ, ಅಪ್ಪನೂ ಇಲ್ಲ, ದಯವಿಟ್ಟು ಅವ್ರನ್ನ ಉಳಿಸ್ಕೊಡಿ ಅಂತ ಹೇಳಿ ಗೋಗರಿತಾರಂತ. ನಿಜವಾಗ್ಲೂ ಅವಾಗ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕೂರ್ ಕೂತ್ಕೊಂಡು ಅಲ್ಲೇ ನೆಮ್ಮದಿಯಾಗಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಕೂತ್ಕೊಂಡು ಮನಸ್ಸು ಫ್ರೀ ರಿಲ್ಯಾಕ್ಸ್ ಮಾಡ್ಕೊಂಡು ಮನೆಗೆ ಬರ್ತಾಳಂತ. ಆಮೇಲೆ ಒಂದು ಸ್ವಲ್ಪ ಫ್ರೆಶ್ ಅಲ್ಲಿದ್ದು ಮಂತ್ರಾಕ್ಷತೆ ಇದನ್ನೆಲ್ಲ ತಂದದ್ದು ಅಮ್ಮನಿಗೂ ಕೂಡ ಕೊಡ್ತಾರಂತ. ಆಮೇಲೆ ಬರ್ಬರ್ತಾ ಹಾಸ್ಪಿಟಲ್ಲಿಗೆ ಹೋಗ್ತಿರ್ತಾರಂತಲ್ಲ, ದುಡ್ಡಿನ ಸಮಸ್ಯೆ ಏನಾಗಿರ್ತೈತಿ ಅದು ಬೇಗನೆ ಕ್ಲಿಯರ್ ಆಗತ್ತಂತ. ಹಾಗಾಗಿ ಆ ಆಸ್ಪತ್ರೆ ಚೆನ್ನಾಗಿ ತೋರಿಸಿ ಸ್ವಲ್ಪ ದಿನದಾಗ ಅವರಮ್ಮ ಕೂಡ ಹುಷಾರಾಗ್ತಾರಂತ. ನಿಜವಾಗ್ಲೂ ಆಮೇಲೆ ಅವರು ಪ್ರತಿ ಗುರುವಾರ ತಪ್ಪಿಸ್ದೆ ರಾಯರ ಮಠಕ್ಕೆ ಹೋಗ್ತಾರಂತ, ತಪ್ಪಿಸ್ದೆ ಏಕಾದಶಿ ಮಾಡ್ತಾರಂತ. ನಿಜವಾಗ್ಲೂ ದೇವ್ರು ಒಂದು ಸಲ ಪರೀಕ್ಷೆ ಕೊಟ್ಟು ನೋಡಿ ಚಡಿ ಏಟು ಕೊಟ್ಟು ಆಮೇಲೆ ಆ ಪಾಠ ಕಲಿಸ್ತಾನಲ್ಲ, ಅದು ನಿಜವಾಗ್ಲೂ ತುಂಬ ಗಂಭೀರವಾಗಿರ್ತೈತಿ. ಆವಾಗ ಆ ಸಂದರ್ಭನ ಅನುಭವಿಸ್ತಿರ್ತಾರಲ್ಲ ಅವ್ರು ನಿಜವಾಗ್ಲೂ ತುಂಬ ಸ ಹಿಂಸೆ ಪಡ್ತಿರ್ತಾರಂತಲೇ ಹೇಳ್ಬೋದು. ಇಂಥ ಸಿಚುವೇಶನ್ ಎಲ್ಲರ ಲೈಫಲ್ಲೂ ಬಂದಿರ್ತೈತಿ, ಒಬ್ಬರೇ ಅಲ್ಲ ಎಲ್ಲರ ಲೈಫಲ್ಲೂ ಬಂದಿರ್ತೈತಿ. ನಿಜವಾಗ್ಲೂ ಅನುಭವಿಸ್ದವ್ರಿಗೆ ಗೊತ್ತು ಯಾವ ಥರ ಕಂಡೀಷನ್ ಆಗುತ್ತಿರ್ತ ಆ ಟೈಮಲ್ಲಿ ಅಂಥೇಳಿ.
ಅದು ಕಳೀತಿರತ್ತೆ, ಸ್ವಲ್ಪ ಟೈಮ್ ಹಿಡಿತಾ, ಅಲ್ಲಿ ತನಕ ಕಾಯಬೇಕು. ನಿಜವಾಗ್ಲೂ ಏನೂ ಇಲ್ಲ ಅಂಥೇಳಿ ಕೈ ಚೆಲ್ಲಿ ಕೂತ್ಕೋಬಾರ್ದು, ಯಾವತ್ತೂ ಪ್ರಯತ್ನ ಇರಬೇಕು, ಫಲ ಭಗವಂತ ಕೊಟ್ಟೇ ಕೊಡ್ತಾನೆ. ನಿಜವಾಗ್ಲೂ ಮುಂದೆ ಅವರು ತುಂಬ ರಾಯರನ್ನ ನಂಬ್ತಾರೆ, ತುಂಬ ಪೂಜ್ಸೋಕ್ಕೂ ಸ್ಟಾರ್ಟ್ ಮಾಡ್ತಾರಂತ. ಇದನ್ನು ಸ್ಟೋರಿ ಅವ್ರು ನಿನ್ನೆ ಶೇರ್ ಮಾಡ್ಕೊಂಡ್ರು ನನ್ನ ಜೊತೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅವರ ರಾಯರ ಮಠ ಅವ್ರ ಮನೆ ಹತ್ರನೇ ಇದೆ ಅಂತ. ನನಗಂತೂ ಯಾವಾಗ ಹೋಗಿನೋ ಯಾವಾಗ ನೋಡಿನೋ ಅನ್ಸುತ್ತೆ ನಿಜವಾಗ್ಲೂ. ಆದಷ್ಟು ಬೇಗ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ರಾಯರು ಮಾತ್ರ ಕರ್ಸ್ಕೋತಾ ಇಲ್ಲ. ಹೋಗೋ ಪ್ರಯತ್ನ ಈ ಇನ್ನೇನು ಹೋಗಲೇಬೇಕು ಅಂತ ತುಂಬ ಗಟ್ಟಿ ನಿರ್ಧಾರ ಮಾಡಿದ್ದೀನಿ, ಖಂಡಿತ ಹೋಗ್ತೀನಿ. ಮತ್ತು ಅಲ್ಲಿ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋನ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. ಯಾರ್ಯಾರು ವಿಡಿಯೋ ನೋಡಿರಿ ಎಂಡ್ವರೆಗೂ ಧನ್ಯವಾದಗಳು. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಲಾಗ್, ನಾಳೆದು ಹೊಲ್ದಾಗಿನ ಕೆಲಸದ ಲಾಗ್ ಹಾಕ್ತೇನೆ, ಖಂಡಿತ ನೋಡಿ. ಸಾಧ್ಯ ಆದರೆ ಹಾಕ್ತೀನಿ, ಗ್ಯಾರಂಟಿ ಹಾಕ್ತೀನಿ ಅಂತ ಹೇಳಲ್ಲ, ಸಾಧ್ಯ ಆದರೆ ಮಾಡ್ಕೋತಾ ಇದ್ದೀನಿ ಇವಾಗಿಂದನ. ನಾಳೆ ಕೂಡ ಹೂ ಪ್ರಸಾದ ಕೇಳಬೇಕು, ಹಾಗಾಗಿ ನನ್ನ ಕೈಲಿ ಆದರೆ ಮಾಡಿದರೆ ಬೇಗ ಹಾಕ್ತೀನಿ. ವೇಟ್ ಮಾಡ್ತಾಯಿರಿ. Thank you so much.